ನಮಸ್ಕಾರ ಎಲ್ಲರಿಗೂ. ಹಿಂದಿನ ವಿಡಿಯೋದಲ್ಲಿ ನಾವು Skanda Purana ದ ಬ್ರಹ್ಮೋತ್ತರ ಖಂಡದ ಗೋಕರ್ಣ ಕ್ಷೇತ್ರದಲ್ಲಿ ಶಿವರಾತ್ರಿಯಂದು ಶಿವಪೂಜೆಯನ್ನು ಮಾಡಿದಂತಹ ಅತ್ಯಂತ ಕೆಳವರ್ಗದ ಸ್ತ್ರೀ ಶಿವಲೋಕವನ್ನು ಹೊಂದುವಂತಹ ಕಥೆಯ ಅರ್ಧ ಭಾಗವನ್ನು ನೋಡಿದ್ದೇವೆ. ಈ ಕಥೆಯನ್ನು ಗೌತಮ ಮುನಿ ಮಿತ್ರಸಹ ರಾಜನಿಗೆ ಹೇಳುತ್ತಾ ಇದ್ದಾರೆ. ಗೋಕರ್ಣ ಕ್ಷೇತ್ರದಿಂದ ವಾಪಸ್ಸಾಗುವಂತಹ ಸಂದರ್ಭದಲ್ಲಿ ನೋಡಿದಂತಹ ಅತ್ಯಂತ ಆಶ್ಚರ್ಯಕರವಾದ ಸಂಗತಿಯನ್ನು ಗೌತಮ ಮುನಿಗಳು ಮಿತ್ರಸಹ ರಾಜನಿಗೆ ಹೇಳ್ತಾ ಇದ್ದಾರೆ. ಆ ಚಾಂಡಾಲ ಸ್ತ್ರೀ ಮರಣಕ್ಕೆ ಸನ್ನಿಹಿತವಾಗಿರುವಂತಹ ಸಂದರ್ಭದಲ್ಲಿ ಶಿವಲೋಕದಿಂದ ಶಿವದೂತರು ತಮ್ಮ ವಿಮಾನವನ್ನು ತೆಗೆದುಕೊಂಡು ಆಕೆಯನ್ನು ಶಿವಲೋಕಕ್ಕೆ ಒಯ್ಯಲು ಬರ್ತಾರೆ. ಆ ಸಂದರ್ಭದಲ್ಲಿ ಆಶ್ಚರ್ಯಚಕಿತರಾದಂತಹ, ಇದನ್ನೆಲ್ಲ ನೋಡಿದಂತಹ ಗೌತಮ ಋಷಿಗಳು ಆ ಶಿವನ ದೂತರಲ್ಲಿ ತಮ್ಮ ಸಂಶಯವನ್ನು ವ್ಯಕ್ತಪಡಿಸ್ತಾರೆ. ಶಿವನ ದೂತರು ಆಗ ಗೌತಮ ಮುನಿಗಳ ಸಂಶಯವನ್ನು ಪರಿಹರಿಸ್ತಾರೆ. ಚಾಂಡಾಲ ಸ್ತ್ರೀ ಯಾಕೆ ಈ ಜನ್ಮದಲ್ಲಿ ಅತ್ಯಂತ ಕೀಳು ವರ್ಗದಲ್ಲಿ ಜನಿಸಿದ್ಲು, ಹಾಗೆ ಆಕೆ ತನ್ನ ಈ ಜನ್ಮದಲ್ಲಿ ಅಷ್ಟೊಂದು ಕಷ್ಟವನ್ನು ಯಾಕೆ ಅನುಭವಿಸಿದ್ಲು ಅನ್ನುವುದನ್ನು ಕೂಡ ಶಿವದೂತರು ಗೌತಮ ಋಷಿಗಳಿಗೆ ಹೇಳುತ್ತಾರೆ. ಹಾಗೆಯೇ ಮುಂದುವರಿಸ್ತಾ ಆಕೆ ಯಾಕೆ ಈಗ ಶಿವಲೋಕವನ್ನು ಹೊಂದುತ್ತಾ ಇದ್ದಾಳೆ ಎನ್ನುವುದನ್ನು ಮುಂದೆ ಹೇಳ್ತಾರೆ. ಕಥೆಯನ್ನು ಮುಂದುವರಿಸ್ತಾ ಶಿವನ ದೂತರು ಮುಂದುವರಿಸ್ತಾ ಹೇಳ್ತಾರೆ, ಈ ಸ್ತ್ರೀಯ ಬಾಯಿಂದ ಮೊದಲು ಶಿವನ ಹೆಸರು ಬಂತು, ಆಮೇಲೆ ಆಕೆ ಗೋಕರ್ಣ ಕ್ಷೇತ್ರದಲ್ಲಿ ಶಿವರಾತ್ರಿಯಂದು ಉಪವಾಸವನ್ನು ಮಾಡಿ ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಏರಿಸಿ ಅರ್ಚನೆಯನ್ನು ಮಾಡಿದ್ಲು. ಈಗ ಅದರ ಉತ್ತಮ ಫಲವೇ ಅವಳಿಗೆ ಇವತ್ತು ಸಿಗ್ತಾ ಇದೆ. ಇದನ್ನು ನೀವು ನಿಮ್ಮ ಕಣ್ಣಿಂದ ನೋಡ್ತಾ ಇದ್ದೀರಿ ಅಂತ ಶಿವನ ದೂತರು ಹೇಳಿದರು. ಮುಂದೆ ಗೌತಮರು ಮಿತ್ರಸಹ ರಾಜನಿಗೆ ಹೇಳ್ತಾರೆ, ಹೇ ರಾಜ, ಈ ರೀತಿಯಾಗಿ ಹೇಳಿದಂತಹ ಶಿವನ ದೂತರು ಆ ಚಾಂಡಾಲ ಸ್ತ್ರೀಯ ಜೀವವನ್ನು, ಜೀವದ ಶಕ್ತಿಯನ್ನು ಆ ಶರೀರದಿಂದ ಎಳೆದು ಅದನ್ನು ದಿವ್ಯ ತೇಜಸ್ಸಿನಿಂದ ಕೂಡಿರುವಂತೆ ಮಾಡಿದರು. ಆ ಸ್ತ್ರೀಗೆ ದಿವ್ಯ ಶರೀರ ಪ್ರಾಪ್ತಿಯಾಗಿ ಆಕೆಯನ್ನು ತಮ್ಮ ವಿಮಾನದಲ್ಲಿ ಕೂರಿಸಿಕೊಂಡ್ರು. ಅತ್ಯಂತ ಸುಂದರಿಯಾದ ಆಕೆಯ ದೇಹದಿಂದ ದಿವ್ಯ ಪ್ರಭೆ ಹೊಮ್ಮುತ್ತಾ ಇತ್ತು. ಆಕೆ ಸುಗಂಧವನ್ನು ಹೊರಸೂಸ್ತಾ ಇದ್ಲು. ಆಕೆ ಶಿವನ ಚರಣ ಕಮಲಗಳ ಸ್ಮರಣೆಯನ್ನ ಮಾಡ್ತಾ ಶಿವಲೋಕಕ್ಕೆ ಆ ದೂತರು ಅವಳನ್ನು ಕರೆದುಕೊಂಡು ಹೋದರು. ಲೋಕಪಾಲರು ಇದೆಲ್ಲವನ್ನ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ರು.
ಹೇ ರಾಜ, ಸಮಸ್ತ ಪಾಪವನ್ನು ನಾಶ ಮಾಡುವ ಗಿರಿಜಾಪತಿ ಶಂಕರನ ಕುರಿತಾಗಿ ಮಾಡಿದಂತಹ ಸ್ವಲ್ಪ ಭಕ್ತಿಯಿಂದ ಆದ ಆಶ್ಚರ್ಯಕರ ಸಂಗತಿಯನ್ನು ನಿನಗೆ ನಾನೀಗ ಹೇಳಿರ್ತೇನೆ ಅಂತ ಗೌತಮರು ಮಿತ್ರಸಹನಿಗೆ ಹೇಳುತ್ತಾರೆ. ಆಗ ಮಿತ್ರಸಹ ರಾಜ ಪ್ರಶ್ನೆಯನ್ನು ಕೇಳ್ತಾನೆ ಗೌತಮರಿಗೆ, ಹೇ ಋಷಿವರ್ಯರೇ, ಪರಮೇಶ್ವರನ ಉತ್ತಮವಾದಂತಹ ಲೋಕ ಹೇಗಿದೆ? ನನ್ನ ಮೇಲೆ ನಿಮಗೆ ದಯೆ ಇದ್ದಲ್ಲಿ ಶಿವಲೋಕದ ಲಕ್ಷಣಗಳನ್ನು ನನಗೆ ಹೇಳಿ ಅಂತ ಗೌತಮ ಋಷಿಗಳನ್ನು ಮಿತ್ರಸಹ ರಾಜ ಕೇಳ್ತಾನೆ. ಆಗ ಗೌತಮ ಋಷಿಗಳು ಹೀಗೆ ಹೇಳ್ತಾರೆ, ಬ್ರಹ್ಮಾದಿ ದೇವತೆಗಳ ಲೋಕಗಳಲ್ಲಿ ಸಿಗದೇ ಇರುವಂತಹ ಆನಂದವು ಎಲ್ಲಿ ನಿತ್ಯ ನಿರಂತರವಾಗಿರುವುದೋ ಅದೇ ಪರಮೇಶ್ವರನ ಶಿವಲೋಕ. ಎಲ್ಲ ಲೋಕಗಳನ್ನು ದಾಟಿ ಹೋಗಬೇಕು ಈ ಲೋಕಕ್ಕೆ. ಎಲ್ಲಿ ದಿವ್ಯ ಪ್ರಕಾಶ ಇರುವುದೋ, ಅಂಧಕಾರದ ಲವಲೇಶವೂ ಇರುವುದಿಲ್ಲವೋ ಅದೇ ಪರಮೇಶ್ವರನ ಲೋಕ. ಎಲ್ಲಿ ಕಾಮ, ಕ್ರೋಧ, ಲೋಭ, ಮದ ಮೊದಲಾದ ಮಾನಸಿಕ ವಿಕಾರಗಳು ಇರುವುದಿಲ್ಲವೋ, ಹಾಗೆಯೇ ಜನ್ಮವೇ ಮುಂತಾದ ಅವಸ್ಥೆಗಳು ಎಲ್ಲಿ ಇರುವುದಿಲ್ಲವೋ ಅದು ಪರಮೇಶ್ವರನ ಶಿವಲೋಕ. ವೇದಗಳಲ್ಲಿ ಹೇಳಿರುವಂತಹ ಪ್ರಧಾನ ಕ್ಷೇತ್ರ ಶಿವನ ಧಾಮ. ಇದಕ್ಕಿಂತ ಉತ್ತಮ ವೈಭವ ಮತ್ತೆಲ್ಲೂ ದೊರಕದು. ಅದು ಪರಮೇಶ್ವರ ಶಿವನ ಲೋಕ. ಯೋಗಿಗಳು ಅಷ್ಟಾಂಗ ಯೋಗ ಸಿದ್ಧಿಯ ಮೂಲಕ ಇಲ್ಲಿಗೆ ಹೋಗಲು ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಯಾರು ಶಿವದೇವರ ಭಕ್ತಿಯನ್ನು ಮಾಡ್ತಾರೋ ಅವರು ಈ ದಿವ್ಯ ಲೋಕಕ್ಕೆ ಹೋಗ್ತಾರೆ. ಯಾರು ಭಗವಂತ ಶಂಕರನ ಕಥೆಯನ್ನು ಕೇಳ್ತಾರೋ ಹಾಗೆಯೇ ಕಥೆಯನ್ನು ಹೇಳುವುದರಲ್ಲಿ ಆನಂದವನ್ನು ಹೊಂದುವರು, ಶಾಂತಚಿತ್ತರಾಗಿ ಪ್ರಾಣಿದಯೆಯನ್ನು ಹೊಂದಿರುತ್ತಾರೋ, ಮೋಹರಹಿತರಾಗಿರುವರು. ಅವರು ಸಂಸಾರದ ಚಕ್ರವನ್ನು ದಾಟಿ ಶಂಕರನ ಆನಂದಮಯ ಧಾಮವನ್ನು ಹೊಂದಿ ಸುಖಿಗಳಾಗಿರ್ತಾರೆ. ಹೇ ರಾಜೇಂದ್ರ, ನೀನು ಕೂಡ ಇದೇ ರೀತಿಯಾಗಿ ಶಂಕರನ ಕ್ಷೇತ್ರವಾದ ಗೋಕರ್ಣಕ್ಕೆ ಹೋಗಿ ಅಲ್ಲಿನ ಮಹಾಬಲೇಶ್ವರನ ದರ್ಶನವನ್ನು ಪಡೆದು ಎಲ್ಲ ಪಾಪಗಳನ್ನು ಪರಿಹರಿಸಿಕೊಂಡು ಕೃತಕೃತ್ಯನಾಗು. ಅಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ಮಹಾಬಲೇಶ್ವರನ ಪೂಜೆಯನ್ನು ಮಾಡು. ಶಿವರಾತ್ರಿಯ ದಿನ ಏಕಾಗ್ರತೆಯಿಂದ ಉಪವಾಸ ಹಾಗೂ ರಾತ್ರಿ ಜಾಗರಣೆಯನ್ನು ಮಾಡಿ ಬಿಲ್ವಪತ್ರೆಯಿಂದ ಶಂಕರನ ಪೂಜೆಯನ್ನು ಮಾಡು. ಇದರಿಂದ ನೀನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಶಿವಲೋಕವನ್ನು ಹೊಂದುತ್ತೀಯ ಅಂತ ಹೇಳಿ ಗೌತಮ ಋಷಿಗಳು ಮಿಥಿಲೆಯಲ್ಲಿ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ.
ರಾಜ ಮಿತ್ರ ಸಹ ಗೋಕರ್ಣ ಕ್ಷೇತ್ರಕ್ಕೆ ಬಂದು ಪವಿತ್ರವಾದಂತಹ ಸ್ನಾನವನ್ನು ಮಾಡಿ ಮಹಾಬಲೇಶ್ವರನ ಪೂಜೆಯನ್ನು ಮಾಡಿದ. ಇದರಿಂದ ಆತನ ಸಮಸ್ತ ಪಾಪಗಳು ಪರಿಹಾರ ಆಗ್ತವೆ. ಮುಂದೆ ಆತ ಶಿವನ ಧಾಮವನ್ನು ಹೊಂದಿದ. ಯಾವ ವ್ಯಕ್ತಿ ಶಿವನ ಮಹಿಮೆಯ ಈ ಕಥೆಯನ್ನು ಭಕ್ತಿಪೂರ್ವಕವಾಗಿ ಕೇಳತಾನೋ ಅಥವಾ ಹೇಳತಾನೋ ಆತ ಪರಮಗತಿಯನ್ನು ಹೊಂದುತ್ತಾನೆ ಅಂತ ಪುಣ್ಯಮಯವಾದಂತಹ ಈ ಕಥೆಯ ಕೊನೆಯಲ್ಲಿ ಸೂತ ಪುರಾಣಿಕರು ಹೇಳ್ತಾ ಇದ್ದಾರೆ. ನಾವೆಲ್ಲ ಶಿವರಾತ್ರಿಯ ಈ ವಿಶೇಷ ಸಂದರ್ಭದಲ್ಲಿ ಗೋಕರ್ಣ ಕ್ಷೇತ್ರದ ಮಹಾತ್ಮೆ, ಶಿವರಾತ್ರಿಯ ಮಹಾತ್ಮೆಯ ಈ ಅತ್ಯಂತ ಪುಣ್ಯಕರವಾದಂತಹ ಕಥೆಯನ್ನು ಕೇಳಿ ಶಿವನ ಕೃಪೆಗೆ ಪಾತ್ರರಾಗೋಣ. ಶಿವೋ ಗುರು ಶಿವೋ ದೇವಃ ಶಿವೋ ಬಂಧುಃ ಶರೀರಿಣಾಂ ಶಿವ ಆತ್ಮಾ ಶಿವೋ ಜೀವಃ ಶಿವಾದನ್ಯನ್ನ ಕಿಂಚನಃ. ಎಲ್ಲರಿಗೂ ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.